ವ್ಯಕ್ತಿ ಬಗ್ಗೆ ನಾನು ಮಾತಾಡಕ್ ಇಷ್ಟಪಡ್ತೀನಿ ಅಂತಂದ್ರೆ, ನಿಮ್ಗೆಲ್ರಿಗೂ ಒಂದೇ ಒಂದ್ ಸಣ್ಣ ಉದಾಹರಣೆ. ಇವತ್ತೆಲ್ರಿಗೂ, ಇವತ್ತಿಲ್ಲಲ್ಲ, ಪ್ರಪಂಚಾದ್ಯಂತ ಎಲ್ರಿಗೂ ಗೊತ್ತಾಗುತ್ತೆ. ಯಾವ ವ್ಯಕ್ತಿ ಎರಡು ವರ್ಷ ಕೋವಿಡ್ ಅಲ್ಲಿ ಆ ಕ್ಷೇತ್ರನ ತನ್ನೋರ್ನ ತಾನು ಸಾಕೊಂಡು ಆತ ಒಂದ್ ಒಳ್ಳೆ ಎಂ ಎಲ್ ಎ ಆಗೋದಕ್ಕೆ ಸಾಧ್ಯ ಅಂತ ಹೇಳ್ತೀನಿ. ಎಷ್ಟೋ ದುಡ್ಡಿರೋರು, ನನ್ ದುಡ್ಡಿರೋರು ಕೂಡ ಬಂದು ಕಿಟ್ಗಳು ಇಸ್ಕೊಂಡು ಹೋಗಿದ್ದು ತುಂಬಾ ಜನ ನಾನು ನೋಡಿದ್ದೀನಿ. ಮನೇಲಿ ಹಾಲಿಲ್ಲ, ಹಾಲಿನ ಪೌಡರ್ ಇಲ್ಲ, ಅಕ್ಕಿ ಇಲ್ಲ, ಬೇಳೆ ಇಲ್ಲ, ಏನಾದ್ರು ಒಂದು ಬೈಸಾಕೊಳ್ಳೋಣ ಅಂತ. ಆ ಸ್ಥಾನದಲ್ಲಿ ನಾನ್ ನೋಡ್ದಂಗೆ ತುಂಬಾ ಕೆಲಸ ಮಾಡಿದ್ರು ಎರಡು ವರ್ಷ. ಯಾಕಂದ್ರೆ ಅದು ಸಾಕದು. ಯಾವಾಗ ತನ್ನವ್ರನ್ನ ತಾನು ಈಗ ನೋಡ್ಕೋಬೇಕು, ಈಗ ತುಂಬಾ ಕಷ್ಟ ಇದೆ, ಹೊರಗಡೆ ಓಡಾಡಕ್ಕಾಗಲ್ಲ, ಒಂದು ಹೋಟ್ಲಿಲ್ಲ, ಒಂದು ಇದಿಲ್ಲ, ಮತ್ತೊಂದಿಲ್ಲ ಅಂದಾಗ ತನ್ನ ಕ್ಷೇತ್ರದ ಜನಗಳನ್ನ ಆತ ಹೇಗ್ ನೋಡ್ಕೊಂಡ ಅನ್ನೋದು ಒಂದ್ ಸಣ್ಣ ಉದಾಹರಣೆ ಸಾಕು.
ನಮದು ಬೆವರಿನ ಬಂಡಿ ಎಂದು ನಿಲ್ಲುವುದಿಲ್ಲ, ನಿಮಗೆ ಸೇವೆಯ ಮಾಡೋ ಭಾಗ್ಯ ನೀಡಿದಿರಲ್ಲ. ನಾವೇ ನರನಾಡಿ ರಾಜಧಾನಿಗೆ ಅತಿರಥ ಮಹಾ.